ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮ ಮುಂದೆ ತಂದಿರೋ ಮಾಹಿತಿ ಏನಂದರೆ, ಒಂದು ಹಣವನ್ನು ಉಳಿತಾಯ ಮಾಡುವಂಥ ಒಂದು ಒಳ್ಳೆಯ ಹೂಡಿಕೆ ಮಾಡುವಂಥ ಒಂದು ಸ್ಕೀಮ್ ನಿಮ್ಮ ಮುಂದೆ ತಂದಿರೋದು ಇವತ್ತು. ಏನಪ್ಪ ಅಂದರೆ ಇದು P P F. P P F ಅಂದರೆ ಏನು ಅಂದರೆ, ಇದೊಂದು ಪೋಸ್ಟ್ ಆಫೀಸ್ನಲ್ಲಿ ಜ ಸ್ಟಾರ್ಟ್ ಆಗಿರ್ತಕ್ಕಂಥ ಒಂದು ಸ್ಕೀಮು. ಪಿ ಪಿ ಎಫ್ ಅಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್. ತುಂಬ ಉಪಯುಕ್ತವಾಗಿರ್ತಕ್ಕಂಥ ಸ್ಕೀಮ್ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ಆನ್ಲೈನ್ ಯುಗದಲ್ಲಿ ಆ ದುಡ್ಡನ್ನು ಬೇಗ ಬೇಗ ದುಡ್ಡು ಗಳಿಸಬೇಕು ಅನ್ನೋ ಒಂದು ಹುಮ್ಮಸ್ಸಿಗೆ ಬಿದ್ದುಬಿಟ್ಟು ಹೆಚ್ಚಿನ ಬಡ್ಡಿ ದರದಲ್ಲಿ ಹಣವನ್ನು ಹೋಗಿ ಎಲ್ಲಾದರೂ ಹೂಡಿಕೆ ಮಾಡ್ತೀರಾ, ಏನೋ ಆನ್ಲೈನ್ ಬಿಸ್ನೆಸ್ ಮಾಡ್ತಂತ ಹೋಗ್ತೀರಾ. ನಾನು ನೋಡಿದ ಪ್ರಕಾರ ಇವಾಗ ಆನ್ಲೈನ್ ಬಿಸ್ನೆಸ್ಸು ಅದರಲ್ಲಿ ಹಣವನ್ನು ಗಳಿಸ್ಕೊಂಡವ್ರ್ಕಿಂತ ಹಣವನ್ನು ಕಳ್ಕೊಂಡವರೇ ಹೆಚ್ಚಾಗಿದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಹಣವನ್ನು ಹೂಡಿಕೆ ಮಾಡಬೇಕಾದ್ರೂ ನೂರು ಸಾವಿರಾರು ಸರಿ ಯೋಚನೆ ಮಾಡಿ. ಆಮೇಲೆ ಅಲ್ಲೇನಾದರೂ ಆನ್ಲೈನಲ್ಲಿ ಹಣ ಹಾಕ್ಬಿಟ್ಟು ನಾನು ದುಡಿತೀನಿ ಅಂತ ಹೋಗ್ತಾ ಇದ್ದೀರಲ್ಲ, ಅವರು ಒಂದು ಅವ್ರು ಹತ್ತು ಸರಿ ಅಲ್ಲ ಸಾವಿರ ಸಲ ವಿಚಾರ ಮಾಡಿದ್ರು ಏನು ತೊಂದರೆ ಇಲ್ಲ. ವಿಚಾರ ಮಾಡಿಬಿಟ್ಟು ಹಾಕಿಬಿಡಿ. ನೀವು ಒಂದು ಇವತ್ತು ಐದು ನೂರು ಹಾಕಲಿ, ಆರು ನೂರು ಹಾಕಲಿ, ಅದು ಹಣ ತಾನೇ. ನೀವು ಹಾಕೋರು ಒಬ್ರು ಐದುನೂರು ಹಾಕಿರ್ತಾರೆ, ಇದೊಂದು ಐದುನೂರು ಹಾಕಿ ನೋಡೋಣ ಅಂಥೇಳಿ ನಿಮ್ಮಂಥ ಐದು ಸಾವಿರ ಜನ ಐದುನೂರು ಐದುನೂರು ಹಾಕಿರ್ತಾರಲ್ಲಿ. ಆ ಥರ ತುಂಬ ಸಮಸ್ಯೆಗಳಾಗ್ತಾ ಇದ್ದವು. ಇದರಿಂದ ಸ್ವಲ್ಪ ವಿಚಾರ ಮಾಡಿ ಜಾಗೃತೆಯಿಂದ ಹಾಕಿರಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ನಾವು ವಿಷಯಕ್ಕೆ ಬರೋಣ. P P P P F public provident fund best scheme. ಈ ಸ್ಕೀಮಲ್ಲಿ ನಾಗರಿಕರು ಪ್ರತಿ ತಿಂಗಳು ಸಾವಿರ ರೂಪಾಯಿ ಸಾವಿರ ರೂಪಾಯಿನ ಸೇವಿಂಗ್ಸ್ ಮಾಡಿದ್ರೆ ಇದು ಲಾಂಗ್ ಟರ್ಮು ಲಾಂಗ್ ಟರ್ಮ್ ಆಗಿರ್ತಕ್ಕಂಥದ್ದು ಇಪ್ಪತ್ತೈದು ವರ್ಷಗಳ ಕಾಲ. ನೀವು ಪ್ರತಿ ತಿಂಗಳು ಸಾವಿರ ರೂಪಾಯಿ ಅಂದರೆ ಹನ್ನೆರಡು ತಿಂಗ್ಳಿಗೆ ಹನ್ನೆರಡು ಸಾವಿರ ರೂಪಾಯಿನ ಇನ್ವೆಸ್ಟ್ ಮಾಡ್ತೀರಾ. ಈ ಹನ್ನೆರಡು ಸಾವಿರ ರೂಪಾಯಿ ಅಂದರೆ ಇಪ್ಪತ್ತೈದು ವರ್ಷಕ್ಕಂದರೆ ಹತ್ತು ವರ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿ, ಒಂದು ವರ್ಷಕ್ಕೆ ಹನ್ನೆರಡು ಸಾವಿರ ಅಂದರೆ ಒಂದು ಹತ್ತು ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ಇಪ್ಪತ್ತು ವರ್ಷಕ್ಕೆ ಒಂದು ಇಪ್ಪತ್ತು, ಒಂದು ಇಪ್ಪತ್ತು, ಎರಡು ನಲ್ವತ್ತು, ಒಂದು ಒಂದು ಐದು ವರ್ಷದ ಇದೆಯಲ್ಲ ಇಪ್ಪತ್ತೈದು ಸ್ಕೀಮ್ ಅಂದರೆ ಅದೊಂದು ಅರವತ್ತು ಸಾವಿರ. ಟೋಟಲ್ ನೀವು ಅಲ್ಲಿ ಹಾಕುವಂಥ ಹಣ ಎಷ್ಟಂದರೆ ಮೂರು ಲಕ್ಷ ರೂಪಾಯಿ. ಪ್ರತಿ ತಿಂಗಳು ಒಂದು ಸಾವಿರಂತೆ ಇಪ್ಪತ್ತೈದು ವರ್ಷಕ್ಕೆ ನೀವು ಕಟ್ಟೋ ದುಡ್ಡು ಎಷ್ಟಲ್ಲಿ ಮೂರು ಲಕ್ಷ ರೂಪಾಯಿನ ಕಟ್ಟಿರ್ತೀರ. ಆ ಇಪ್ಪತ್ತೈದು ವರ್ಷಕ್ಕೆ ಅವರು ನಿಮಗೆ ಎಷ್ಟು ಇಂಟ್ರೆಸ್ಟ್ ಹಾಕಿ ಕೊಡ್ತಾರೆ ಅಂದ್ರೆ ಐದು ಲಕ್ಷದ ಇಪ್ಪತ್ತ್ನಾಲ್ಕು ಸಾವಿರದ ಮ್ಯಾಗ ಚಿಲ್ಲರೆ ಅಮೌಂಟು ನಿಮ್ಗೆ ಬಡ್ಡಿ ಬರುತ್ತೆ. ಅಂದ್ರೆ ನೀವು ಪ್ರತಿ ತಿಂಗಳು ಸಾವಿರ ರೂಪಾಯಿ ಅಂತೆ ಇಪ್ಪತ್ತೈದು ವರ್ಷಗಳ ಕಾಲ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಟೋಟಲ್ ಬರುವಂಥ ಲಕ್ಷ ಸಮೀಪ ಅಂದರೆ ಎಂಟೂವರೆ ಲಕ್ಷ, ಎಂಟು ಲಕ್ಷದ ಇಪ್ಪತ್ತ್ನಾಲ್ಕು ಸಾವಿರದ ಮ್ಯಾಗ ಚಿಲ್ಲರೆ ಅಮೌಂಟು ನಿಮ್ಮ ಅಕೌಂಟಿಗೆ ಬೀಳ್ತೈತಿ. ಇದು ಆರ್ಥಿಕ ಸುರಕ್ಷತೆಯನ್ನು ಹೊಂದಿರತಕ್ಕಂಥ ಸ್ಕೀಮು. ಸುರಕ್ಷತೆ ಜೊತೆಗೆ ಲಾಭದಾಯಕವಾದ ಸ್ಕೀಮ್ಗಳನ್ನು ಹುಡುಕಾಡಬೇಕು. ಲಾಂಗ್ ಟರ್ಮ್ ಮಾಡೋರ್ಗಂತೂ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಅದು ಆ ಫಂಡು ಈ ಫಂಡು ನೂರೆಂಟೆಲ್ಲ ಹಾಕ್ಕೊಂಡ್ಬಿಟ್ಟು ಹಣ ಹಾಕಿ ನನ್ನ ಹಣ ಹೋಯಿತು ಅನ್ನೋ ಅನ್ನೋದು ಬೇಡ. ನಮ್ಮ ದುಡ್ಡು ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲ, ಇದನ್ನು ನಾವು ಉಳಿಸ್ಕೋಬೇಕು. ಉಳಿಸ್ಕೋಬೇಕಂದ್ರೆ ಒಂದು ಒಳ್ಳೆಯ ಸ್ಕೀಮಲ್ಲಿ ಹಾಕಿ. ಇದು ಪೋಸ್ಟ್ ಆಫೀಸ್ನಲ್ಲಿ ಇರ್ತಕ್ಕಂಥ ಸ್ಕೀಮು.
ಇದಕ್ಕೆ ಬಡ್ಡಿ ಪರ್ಸೆಂಟ್ ಅಂದರೆ ಏಳು ಪಾಯಿಂಟ್ ಒನ್ ಪರ್ಸೆಂಟಷ್ಟು ಬಡ್ಡಿ ನಿಮಗೆ ಸಿಗುತ್ತೆ. ಇದು ಲಾಂಗ್ ಟರ್ಮ್ ಆಗಿರ್ತ ಆಗಿದ್ದರಿಂದ ನಿಮ್ಮ ಬಡ್ಡಿಗೆ ಬರ್ತ ಬಡ್ಡಿಗೆ ಮತ್ತು ನಿಮ್ಮ ಮೊತ್ತಕ್ಕೆ ಇದೇನು ಮೆಚುರಿಟಿ ಅಮೌಂಟ್ ಬರ್ತದಲ್ಲ, ಈ ಮೆಚುರಿಟಿ ಅಮೌಂಟಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಟ್ಯಾಕ್ಸ್ ಇರಲ್ಲ, ತೆರಿಗೆ ಇರಲ್ಲ, ಏನೂ ಇರಲ್ಲ. ನೀವು ಎಷ್ಟು ಅಮೌಂಟ್ ಕಟ್ಟಿರ್ತೀರಲ್ಲ ಅಷ್ಟು ಅಮೌಂಟು ಜೊತೆಗೆ ಪ್ಲಸ್ ಆಗಿ ಐದು ಲಕ್ಷ ಇಪ್ಪತ್ತ್ನಾಲ್ಕು ಸಾವಿರ ಬಡ್ಡಿ, ಎಂಟು ಲಕ್ಷದವರೆಗೂ, ಹತ್ತತ್ರ ಎಂಟೂವರೆ ಲಕ್ಷವರೆಗೂ ನಿಮ್ದು ಅಮೌಂಟ್ ಬರುತ್ತೆ. ಅವಾಗ ನೀವು ಏನು ನೀವು ಎಷ್ಟೇ ಇವತ್ತು ಹತ್ತು ಸಾವಿರ ಪೇಮೆಂಟ್ ತೊಗೊರಿ, ಹದಿನೈದನೇ ಸಾವಿರ ಪೇಮೆಂಟ್ ತೊಗೊಳ್ಳಿ, ನಿಮಗಂತ ಇಂತಿಷ್ಟಂತ ಅದನ್ನು ಹೂಡಿಕೆ ಅಂತ ಮಾಡ್ಕೊಳ್ಳಿ ಎಲ್ಲಾದರೂ ಲಾಂಗ್ ಟರ್ಮ್. ಇವಾಗ ಒಂದು ಸಾವಿರ ರೂಪಾಯಿ ಶಾರ್ಟ್ ಟರ್ಮ್ ಹೂಡಿಕೆ ಮಾಡಿದ್ರೆ ಏನೂ ಅಮೌಂಟ್ ಬರೋಂಗಿಲ್ಲ ಅನ್ನೋರು ಲಾಂಗ್ ಟರ್ಮಿಗೆ ಹಾಕ್ಕೊಡಿ. ಈ ಥರ ಪೋಸ್ಟ್ ಆಫೀಸಲ್ಲಿ ಒಂದೊಂದು ಸಾವಿರ ನಿಮ್ಮ ಈ ದುಡ್ಡು ನಾನು ಎದಕ್ಕೋ ಬಳಸಿದ್ದೀನಿ ಅಂದ್ಕೊಂಡು ಅಲ್ಲಿ ತ ಕಟ್ಕೊತ ಹೋಗಿರಿ. ಮುಂದೆ ನಿಮ್ಮ ಫ್ಯೂಚರಿಗೆ ತುಂಬ ಹೆಲ್ಪ್ ಆಗುತ್ತೆ, ಒಂದು ಯಾವುದೋ ಒಂದು ಇದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಉಳಿತಾಯ is the best way in the life. ಇವತ್ತು ಹತ್ತು ಸಾವಿರ ರೂಪಾಯಿ ದುಡಿದ್ರೂ ಅದರಲ್ಲಿ ಒಂದು ಸಾವಿರ ಆದರೂ ನಾನು ಎತ್ತಿ ಇಡ್ತೀನಿ ಅನ್ನೋದನ್ನು ನೀನು ತಲೇಲಿ ಇಟ್ಕೊಳ್ರಿ. ಹತ್ತು ಸಾವಿರನೂ ಸಾಲಲ್ಲ, ಸಾಲಲ್ಲ ಅಂದ್ರೆ ಹತ್ತು ಸಾವಿರ ಅಲ್ಲ, ಒಂದು ಲಕ್ಷನೂ ಸಾಲಂಗಿಲ್ಲ ಇವಾಗಿನ ಒಂದು ಪರಿಸ್ಥಿತಿಯಲ್ಲಿ. ನಮ್ಮ ಮಾಡಿ ಉಳಿತಾಯ ಮಾಡಿ ಒಂದೊಂದು ಸಾವಿರ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತಿದೆ. ನಿಮ್ಮ ಹತ್ತಿರದಲ್ಲಿರುವ ಪೋಸ್ಟ್ ಆಫೀಸ್ಗೆ ಹೋಗಿಬಿಟ್ಟು ಈ ಸ್ಕೀಮ್ನ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಕೊಟ್ಟು ನಿಮ್ಮದೇ ಒಂದು ಖಾತೆ ತೆಗೀರಿ. ಒಂದು ಐದುನೂರು ರೂಪಾಯಿ ಕೊಟ್ಟು ಒಂದು ಪೋಸ್ಟ್ ಆಫೀಸಲ್ಲಿ ಹೋಗಿಬಿಟ್ಟು ಈ ಸ್ಕೀಮ್ನ ಪ್ರಾರಂಭ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಒಂದು ಒಳ್ಳೆಯ ಮಾಹಿತಿ, ಒಂದು ಒಳ್ಳೆಯ ವಿಡಿಯೋದಿಂದ ಬರೋಣ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thanks for watching.